ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ತಂಗಿ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಅವಳು ಅಲ್ಲಿಗೆ ಸರಸ್ವತಿಯಾಗಿ ಹೋಗಿದ್ಲು. ಸರಸ್ವತಿ ಕಾಸ್ಟ್ಯೂಮಲ್ಲಿ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ಲು. ಆದರೆ ನಾನು ಹೋಗೋಕ್ಕಾಗಲಿಲ್ಲ, ನಂಗೆ ಸ್ಕೂಲಿತ್ತು. ಅದಕ್ಕೆ ಅಪ್ಪ ಕರ್ಕೊಂಡೋಗಿದ್ರು. ಅವಳದೆಲ್ಲ ರೆಡಿಯೆಲ್ಲ ಆದಮೇಲೆ ನಮ್ಮದು ಸ್ಟುಡಿಯೋ ಇತ್ತು. ಸ್ಟುಡಿಯೋದಲ್ಲಿ ಫೋಟೋಶೂಟೆಲ್ಲ ಮಾಡಿದ್ದಾರೆ. ಅದನ್ನ ನಾನು ಸ್ಕೂಲಿಂದ ಬಂದಮೇಲೆ ತೋರಿಸ್ಬಿಟ್ಟು ಹೊಟ್ಟೆ ಉರಿಸ್ತಿದ್ರು. ಅದಾದಮೇಲೆ ನಾನು ನನ್ನ ತಂಗಿಗೆ ರೇಗಿದೆ, ಯಾಕೆ ನಾನು ಬಿಟ್ಟು ಹೋಗಿದ್ದೆ, ನನ್ನ ಜೊತೆ ಫೋಟೋ ತೊಗೊಂಡಿಲ್ಲ ಅಂತ. ಆಮೇಲೆ ಅವ್ರು ನನಗೆಲ್ಲ ಫೋಟೋ ತೋರಿಸಿದ್ರು. ಯಾವ ಥರ ಫೋಟೋ ತೊಗೊಂಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವಳು ಫೋಟೋ ತಗೊಳ್ದಲ್ದೇ ಅವಳು ಶ್ಲೋಕಗಳನ್ನ ಕಲ್ತಿದ್ಲು. ಆ ಶ್ಲೋಕಗಳನ್ನ ಹೇಳಿದ್ಲು, ಚೆನ್ನಾಗಿ ಹೇಳಿದ್ಲು ಶ್ಲೋಕ. ಅದು ಅವಳೇ ಅವಳು ಓನಾಗಿ ಕಲ್ತು ಅವಳಿಗೆ ಆ ಶ್ಲೋಕಂಗೆ ತಕ್ಕಂತೆ ಭರತನಾಟ್ಯ ಸ್ಟೆಪ್ಸ್ಗಳನ್ನು ಕಲ್ತಿದ್ಲು.
ನನ್ನ ಹೆಸರು ಲೇಕ್ಷ ಎಂ ಕುಮಾರ್. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಗುರುಜ್ಞಾನ ವಿದ್ಯಾಲಯ, ಮಂಡ್ಯ. ನಾನು ವಿದ್ಯಾದಾತೆ ಆಗಿ ಬಂದಿರುವೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಮಪತ್ರ ವಿಶಾಲಾಕ್ಷಿ ಪದ್ಮಕೇಸರವರ್ಣಿನಿ ನಿತ್ಯಂ ಪದ್ಮಾಲಯಾಂ ದೇವಿ ಸಾಮಾಂ ಸಾತು ಸರಸ್ವತಿ ಭಗವತಿ ನಿಶೇಷಜಾಡ್ಯಾಪಹ. ಓಂ ಸರಸ್ವತ್ವೈ ವಿದ್ಮಹೇ ಬ್ರಹ್ಮಪುತ್ರಿಹೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಧನ್ಯವಾದಗಳು.
ಸ್ಕೂಲ್ಗೆ ಹೋದ್ಮೇಲೆ ಅಲ್ಲಿ ಅವ್ರ ಸರೆಲ್ಲ ನಿಲ್ಲಿಸಿ ಚಿಕ್ಕ ಮಕ್ಳ ಜೊತೆ ಎಲ್ಲ ಶ್ಲೋಕಗಳನ್ನ ಹೇಳ್ಸಿ ವೀಡಿಯೋ ಮಾಡಿ ಕಳಿಸಿದ್ರು.
ಶಾರದಾ ಮಾತೆ ನಮ್ಮಮ್ಮ, ಓದುವರ ನೀರಮ್ಮ. ಶಾರದ ಮಾತೆ ನಮ್ಮಮ್ಮ, ಓದುವರ ನೀರಮ್ಮ. ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಮುದ್ದು ಮಕ್ಕಳು ನಾವಮ್ಮ, ಎತ್ತಿ ಆಡಿಸುವೆ ನೀನಮ್ಮ. ಮುದ್ದು ಮಕ್ಕಳು ನಾವಮ್ಮ, ಎತ್ತಿ ಆಡಿಸುವೆ ನೀನಮ್ಮ, ಬ್ರಹ್ಮನ ರಾಣಿಯು ನೀನಮ್ಮ, ವೀಣಾ ಪಾಣಿಗೆ ಶರಣಮ್ಮ, ಬ್ರಹ್ಮನ ರಾಣಿಯು ನೀನಮ್ಮ, ವೀಣಾ ಪಾಣಿಗೆ ಶರಣಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.